ಅವ್ರು ಸೇರ್ಕೊಳ್ಬೇಕು ಅವ್ರ ಇಲ್ಲದ ಉತ್ತರ ಕರ್ನಾಟಕ ಬಡವಾಗ್ತತಿ ನಾನ್ ಅದರ ಸಲುವಾಗಿ ಒಂದು ದಿವಸ ಬಸವನಗೌಡ ಯತ್ನಾಳ್ ಪಾಟೀಲ್ರನ್ನ ಯಾವುದೇ ಷರ್ತ್ಗಳನ್ನ ಹಾಕದೆ ಉತ್ತರ ಕರ್ನಾಟಕದ ಹೊರ ಸಾಮ್ರಾಟ್ನಿಂದ ಇರ್ತಕ್ಕಂಥ ಬಸನಗೌಡ ಪಾಟೀಲರನ್ನ ಕೂಡಲೇ ಭಾರತೀಯ ಜನತಾ ಪಕ್ಷ ತಗೊಳ್ಬೇಕು ಅನ್ನೋಂತ ಒತ್ತಾಯವನ್ನ ನಾನು ಭಾರತೀಯ ಜನತಾ ಪಕ್ಷಕ್ಕಿರೂ ಮಾಡ್ತೀನಿ ವೈಯಕ್ತಿಕವಾಗಿ ಅವ್ರು ತಗೊಂಡ್ರೆ ತಾವು ಬರಬೇಕಂತ ಐವತ್ತು ದಿವ್ಸ ಬಸರಗೌಡ ಯತ್ನಾಳ್ ಅವರಿಗೂ ನಾ ಈ ವಿನಂತಿಯನ್ನು ಮಾಡ್ತೀನಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅದೇ ತೆರನಾಗಿ ಉದಾಸಿ ಅವರು ಮಾತಾಡಿ ಹೋದ್ರು ಉದಾಸಿ ಅವರದು ಪರಿಸ್ಥಿತಿ ಹೆಂಗಾತು ಉದಾಸಿಯವರು ಸ್ವತಂತ್ರ ಇವತ್ತು ಭಾರತೀಯ ನಮ್ಮ ಜನತಾ ಪರಿವಾರದಿಂದ ಬಂದಂಥ ಜನ ಬಂದು ಕಡೆಗೆ ಬಿಜೆಪಿ ಜಾಯಿನ್ ಎಲ್ಲ ಮಾಡಿದ್ರು ಆಕಸ್ಮಿಕ ಅವರು ಅಧಿಕಾರದಾಗೆಲ್ಲ ತಿರ್ಕೊಂಡ್ರು ಅವರು ತಿರ್ಕೊಂಡಾಗ ಸ್ವತಃ ನಾನು ಹೋಗಿ ಹೇಳಿ ಶಿವಕುಮಾರ್ ಎಂ ಪಿ ಅದನ್ನ ಸಲ ಅವ್ರ ಸಸಿಗೆ ನೀವು ಟಿಕೆಟ್ ಕೊಡ್ರಿ ಆರಿಸ್ತಾರು ಜಾಬ್ ನಂದೈತಿ ಅವ್ರ ಸೊಸಿಗೆ ಟಿಕೆಟ್ ಕೊಡೋಂತ ನಾನು ಹೋಗಿ ವಿನಂತಿ ಮಾಡ್ನಿ ಆದ್ರೆ ಕೊನೆ ಹಂತಕ್ಕೆ ಅದನ್ನು ಕೊಡಲಿಲ್ಲ ಬೇರೆವ್ರು ಕೊಟ್ಟರು ಬೇರೆಯವ್ರು ಕೊಟ್ಟು ಈ ಒಂದು ದಿವಸ ಬಿ ಜೆ ಪಿ ಅಲ್ಲಿ ಸೋಲೂರ ಮುಖಾಂತರ ಇನ್ನೊಂದು ಕಾಂಗ್ರೆಸ್ ಒಂದು ದಿವಸ ಆಗಿ ಬಂತು ಅದಕ್ಕೂ ಅದು ಮಣಿತನ ಈ ಒಂದು ದಿವ್ಸ ಆ ಒಂದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಉದಾಸಿ ಮಣಿತನ ಸಹಿತ ತನ್ನದೇ ಆಗಿರ್ತಕ್ಕಂಥ ಹೋಟನ್ನು ಹೊಂದಿದೆ ಅದಕ್ಕೆ ಬರುವಂಥ ದಿನಮಾನಗಳಲ್ಲಿ ಶಿವಕುಮಾರ್ ಉದಾಸಿ ಅವರನ್ನು ಸಹಿತ ವಿಧಾನಸಭೆಯ ಒಬ್ಬ ಸದಸ್ಯ ನನ್ನ ಸಲುವಾಗಿ ಟಿಕೆಟ್ ಕೊಡಬೇಕು ಅನ್ನೋಂತ ಮಾಗನಿಯನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಮ್ಮ ಅಣ್ಣ ಹೇಳ್ತಿದ್ದ ನಮ್ಮ ಅಣ್ಣ ಹೇಳಿದ್ದೆ ನನಗೆ ಇಲ್ಲ ರಮ್ಯಾ ನನಗೆ ಏನು ಯಾವಾಗ ಗೊತ್ತಿಲ್ಲ ಎ ಬಿ ಪಾಟೀಲ ನಾನಾಗ ಕೂಡಬೇಕಂತ ವಿಚಾರ ಮಾಡಿದೀವಿ ಅದನ್ನು ಬಸ್ಸನ್ಗೋಡ್ ನಡುವಾಗಿ ಮಾಡಾಕತ್ತಾನೆ ಇಬ್ಬರು ಕೂಡ್ತೀವು ಕೂಡಿದ್ವು ಅಂದರೆ ಎಲ್ಲ ಸರಿ ಆಗ್ತೈತಿ ಅಂತ ನನಗೊಂದು ಎರಡು ಸಲ ಅಂದ ಅವಾಗ ಅಂದಾಗ ನನಗೊಂದು ಮಾತು ಹೇಳಿದ ಯಾವಾಗ ನನಗೆ ಏನರ ಆದ್ರೆ ನೀ ಯಾರ ಕಡೆ ಹೋಗಬೇಡ ಪ್ರಕಾಶ್ ಹುಕ್ಕೇರಿ ಪ್ರಭಾಕರ್ ಕೋರೆ ಎ ಬಿ ಪಾಟೀಲರನ್ನ ಮೂರು ಮಂದಿ ನೀನರ ಕೇಳಿ ನೀ ಹೆಜ್ಜೆ ಇಡತ್ತ ನನಗೆ ಹೇಳಿದ್ದ ಆ ಪ್ರಕಾರ ಪ್ರಕಾಶನ ಹುಕ್ಕೇರಿ ಇರೋದು ಪ್ರಭಾಕರನ್ನ ಕೋರೆ ಇರಬಹುದು ಕುಮಾರನ ಅಂದ್ರೆ ಎ ಬಿ ಪಾಟೀಲ್ ಇರೋದು ಅವ್ರ ಗಮನಕ್ಕೆ ವಿಷಯಗಳನ್ನ ತಂದು ನಾನು ಇವತ್ತು ದಿವ್ಸ ಹೆಜ್ಜೆಯನ್ನು ಇಡಾಕತ್ತೀನಿ ಆದ್ರೆ ಇವತ್ತಿನ ದಿವಸ ಮನೆ ಹೇಳಿದ್ನಿ ಇದೇಗ ಅವ್ರು ಹೇಳಿದ್ರು ಭಾಷಣ ಮಾಡುವಾಗ ಇವತ್ತು ದಿವಸ ಇರನ್ನ ಕದಿಡೀ ಅವರು ನೋವಿನ ಮನುಷ್ಯನಿಂದ ಹೇಳಿದ್ರು உமேஷ் கத்தி ஒரு நந்த ரமேஷ் கத்தி யாக்கு அது யாக்கு சும்னாத அந்தி அந்த அறுவத்து வருஷ இப்போ வந்தித்து நான் ஜோடி அந்த சந்தே அவன் தீர்ஹோக நன்கேன்மா தெளிலீகத்தி அதுக்கீக நான் மை கொடிவி எந்தே ಇನ್ನು ಬರುವಂತಹ ದಿನಮಾನಗಳಲ್ಲಿ ಇದೇ ಹುಕ್ಕೇರಿ ತಾಲೂಕಿಗೆ ಇದೇ ಹುಕ್ಕೇರಿ ತಾಲೂಕಿನಿಂದ ಸುಲ್ಟ್ರಿಗಾಳಿಯನ್ನ ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕ ತಿರುಗಿ ಹೇಳುತ್ತೇನೆ ನಾನು ಈ ಕಾಣದ ಕೈಗಳು ಕಾಣದ ಕೈಗಳು ಎಲ್ಲೆಲ್ಲಿ ಏನೇನು ಮಾಡಕತ್ತ ಬಗ್ಗೆ ಸಂಪೂರ್ಣ ಜ್ಞಾನ ನನಗದ ಸಂಪೂರ್ಣ ಅರಿವದ ಇವತ್ತು ಕಾಣದ ಕೈಗಳು ಯಾರೇ ಇದ್ರು ಏನೇ ಇದ್ರು ಸಹಿತ ಇವತ್ತಿನ ದಿವಸ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನ ಜಿಲ್ಲೆ ನನ್ನ ಉತ್ತರ ಕರ್ನಾಟಕವನ್ನು ಸಂಬಳ ಸಂಭಾಳಿಸುವ ಜವಾಬ್ದಾರಿ ನನಗೋದ ಆ ನಿಟ್ಟಿನಲ್ಲಿ ನಾನು ಮೈ ಕೊಡ್ಕೊಂಡು ಹೇಳೋದ್ರ ಮುಖಾಂತರ ಬರುವಂತ ದಿನಲ್ಲಿ ಸುಂರಿ ಗಾಳಿ ಆಗಿ ಇವತ್ತು ದಿವಸ ನಮ್ಮಲ್ಲಿ ಕೈ ಹಾಕಿದ್ರೆ ಅವ್ರ ಅವ್ರ ಮನ್ಯಾಗ ಕುಣಿಸುವ ವ್ಯವಸ್ಥೆ ನಾನು ಮಾಡ್ತೇನೆ ಮಾತ್ರ ಸಹಿತ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ಅಭಯಣ್ಣ ಹೇಳಿದರು ಹೇಳಿದ್ರು ನಾವೆಲ್ಲರೂ ನಿಮ್ಮ ಜೋಡಿ ಇದ್ದೀವಿ ನೀವು ಮುಂದುವರಿ ಅಂತ ದೊಡ್ಡ ಧನ್ಯವಾದ ಯಾಕಂದ್ರೆ ನೀವು ಎಂದೂ ಉಮೇಶ ಎಂದು ನೀವು ಶಾಸಕ ಅಂತ ನೀವು ಅನ್ಕೊಂಡೇ ಲಾಭ ಏನ ಯಾವತ್ತಿದ್ರು ಅಣ್ಣ ಅಂತ ತಿಳ್ಕೊಂಡು ನೀವೆಲ್ಲ ಬಂದವರು ನೀವಾಗಲಿ ಸಂಜಯ್ ಪಾಟೀಲ್ ಆಗಲಿ ರಾಸಾಬ್ಬ ಆಗಲಿ ಉತ್ತಮ್ ಪಾಟೀಲ್ ಆಗಲಿ ಕೂಡಿ ಕೂಡ ಬಂದವರು ಆದ್ರೆ ಇವತ್ತು ಅಚಾನಕ್ ಆಗಿ ಅವನು ಹೋಗ್ಯಾನೆ ಅದಕ್ಕೆ ರಾಜಕಾರಣ ಇವತ್ತು ಉತ್ತರ ಕರ್ನಾಟಕ ಬೆಳಗಾವಿ ಜಿಲ್ಲೆ ರಾಜಕಾರಣ ಒಂದು ಸ್ವಲ್ಪ ಹೇರಾಪೇರಿ ಆಗಾಕತ್ತದ ಅದ್ರ ಸಲುವಾಗಿ ಗಮನದಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟೀಲ್ ಒಂದಾಗೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟೀಲ್ ಒಂದಾಗೋದ್ರ ಮುಖಾಂತರ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಎದುರಿಸ್ತಾ ಇದ್ದೀವಿ ಬರುವಂತಹ ದಿನಮಾನ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಐತಿ ಆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಹದಿನೈದಕ್ಕೂ ಹದಿನೈದು ಜನರನ್ನ ಹೈಕಮಾಂಡ್ ನಾವು ಸಂದರ್ಭದಲ್ಲಿ ಮಾಡ ಮುಖಾಂತರ ಇವತ್ತು ನಮ್ಮ ತಾಲೂಕಿನ ಜನ ರೊಕ್ಕ ರೂಪಾಯಿಗೆ ಗಮನ ಕೊಡದೇ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಜನ ಆದರ ಅವರು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಮತವನ್ನು ಹಾಕ್ತಾರೆ ಮತ್ತು ಬರುವಂತಹ ದಿನಮಾನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬೇಬಿ ಪಾಟೀಲ್ ನಾನು ಕೂಡಿ ಹಿರಿಯರ ಮಾರ್ಗದರ್ಶನ ಹಿರಣ್ಣ ಹಾಕದಾ ಇರು ಇನ್ನುಳಿದ ಬೆಳಗಾವಿ ಜಿಲ್ಲೆ ಎಲ್ಲರೂ ಇರ್ಬೋದು ಅವ್ರನ್ನೆಲ್ಲ ಕರ್ಕೊಳ್ಳೋದ್ ಮುಖಾಂತರ ಬೆಳಗಾವಿ ಜಿಲ್ಲೆಯ ಜೊತೆಗೆ ಉತ್ತರ ಕರ್ನಾಟಕ ಕರ್ನಾಟಕದ ಚಿಂತನೆಯನ್ನು ಮಾಡುವಂಥ ಒಂದು ಒಂದು ಪ್ರಯತ್ನವನ್ನು ಮಾಡ್ತೀವಿ ಆ ನಿಟ್ಟಿನಲ್ಲಿ ತಾವು ಸಹಿತ ಬಸನಗೌಡ ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾಯಿದ್ದೇನೆ ನಮ್ಮ ಅಣ್ಣನ ಆಮೇಲೆ ಗೊತ್ತವ್ರಿಗೆ ಅದಕ್ಕಿಂತ ಮೊದಲು ನಂದ ಅವ್ರದ ಬಸನಗೌಡ ಯತ್ನಾಳನ್ನ ನನ್ನ ಪರಿಚಯ ನಂತರ ನಮ್ಮ ಅಣ್ಣನ ಪರಿಚಯ ಆಯಿತು ಆದರೆ ಇಬ್ಬರು ಕೂಡಿದ ನಂತರ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲತೆ ಉಂಟಾಯಿತು ಆ ಒಂದು ಸಂದರ್ಭ ನೀವು ಯಾವಾಗ ಕೊಡ್ತೀರಿ ಎಲ್ಲಿ ಕೂಡ್ತೀರಿ ಏನು ಮಾತಾಡ್ತೀರಿ ಅನ್ನೋದ್ರ ಬಗ್ಗೆ ಚೌಕಾಶಿ ತೆಗಿಯಾಕತ್ತರು ಅದನ್ನು ನಮ್ಮನ್ನು ನನಗೆ ಹೇಳ್ತಿದ್ದ ಬಸವನವಾಡ ಪಾಟೀಲ ನಾನು ಕೂಡ ಕೂಡಲೇ ನಮ್ಮ ಮ್ಯಾಗ ಒಂದು ಹತ್ತು ಮಂದಿ ನೋಡಾಕ್ ಬಿಡ್ತಾರೋ ಎಲ್ಲಿಗೆ ಹೋಗ್ತಾರೋ ಏನು ಮಾಡ್ತಾರೋ ಏನು ಮಾತಾಡ್ತಾರೋ ಅನ್ನೋದನ್ನು ಅದನ್ನು ನನಗೆ ಹೇಳ್ತಿದ್ದ ಆದರೆ ಇವತ್ತು ಅವನ ವಿಚಾರಗಳು ನಿಮ್ಮ ವಿಚಾರಗಳು ಒಂದದ ವಿಶೇಷವಾಗಿ ಉತ್ತರ ಕರ್ನಾಟಕ ಆಗ್ತಿರ್ತಕ್ಕಂಥ ಅನ್ಯಾಯ ಅವೇನು ಕರ್ನಾಟಕ ಅನ್ನುವಂಥ ಮನಸ್ಸು ಅವನಲ್ಲಿ ಇದ್ರಕ್ಕಿಲ್ಲ ಆದ್ರೆ ಅವನಲ್ಲಿ ಏನಿತ್ತು ಅಂದ್ರೆ ಕರೆಂಟ್ ನಮ್ದು ಆದ್ಮೇಲೆ ಬೆಂಗಳೂರಿಗೆ ಹೋಗ್ತಿರಿ ನಮ್ಗೆ ಬೆಳಕ ರಾತ್ರಿ ನೀರು ಹಸಕ್ ಇದನ್ನ ಇಲ್ಲಿ ನದಿಗಳು ಅಂದ್ರೆ ನಮ್ಮಲ್ಲಿ ಕರೆಂಟ್ ಸಿಕ್ಕಾಪಟ್ಟೆ ಉತ್ಪನ್ನ ಆಕೈತಿ ನಾವು ಬೆಳತಕ ನೀರು ಹಸುದು ಅಲ್ಲಿ ಹೋಗಿ ಅದು ಬೆಂಗೂರಾಗ್ ಲೈಟ್ ಹಸಿಮ್ಯಾಗ ಲೈಟ್ ಹಸಕೊಂಡ್ ಕುಂಟಿರ್ತಾರ ಹಿಂಗೆಲ್ಲ ವಿಶೇಷವಾಗಿ ಅನೇಕ ತೊಂದರೆ ಇದೇಗ ಅಣ್ಣ ಹೇಳಿದ ಬರೀ ನೀವು ಫೋರ್ ಪಾಯಿಂಟ್ ಟೂ ಫೈವ್ ಆಲಮಟ್ಟಿ ಆಲಮಟ್ಟಿ ಡ್ಯಾಮ್ ಅನ್ನ ಒಂದು ಲಕ್ಷ ಕೋಟಿ ಕೊಟ್ರೆ ಫೋರ್ ಪಾಯಿಂಟ್ ಟೂ ಫೈವ್ ಮಿಟ್ರಿ ಎತ್ತರ ಮಾಡ್ರೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತಾ ಅವ್ರು ಹೇಳಿದ್ರು ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದ ಇದ್ರ ದೂರದೃಷ್ಟಿ ಇಟ್ಕೊಂಡು ಚಿಂತನೆ ಮಾಡ್ತಾ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಳಿಗೆ ಸಹಿತ ನೀರಾವರಿ ಸಮಸ್ಯೆ ಬಂದಿರಬಾರ್ದು ನೌಕರಿ ಸಮಸ್ಯೆ ಬಂದಿರಬಾರ್ದು ಅನ್ನೋಂತ ಭಾವನೆ ಇಟ್ಕೊಂಡು ಉಮೇಶ್ ಅನ್ನ ಕೆಲಸ ಮಾಡ್ತಿದ್ದ ಆದ್ರೆ ಇವತ್ತು ನಮ್ಮ ನಡುವೆ ಇಲ್ಲ ಆದ್ರೆ ಅವನು ವಿಚಾರಗಳು ಇವತ್ತು ದಿವ್ಸ ಪುಸ್ತಕದಾಗ ಅದಾವ ಆ ಪುಸ್ತಕನ ಮುಂದಿಟ್ಟುಕೊಂಡು ಅವನ ಮಾರ್ಗದರ್ಶನದಲ್ಲಿ ಅವನನ್ನು ಜೀವಂತವಾಗಿಡುವ ಸಲುವಾಗಿ ಅವನು ಕಂಡಿರ್ತಕ್ಕಂತಹ ಕನಸುಗಳನ್ನು ನನಸು ಮಾಡುವತ್ತ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಈ ದಿವಸ ಎಲ್ಲ ವೇದಿಕೆ ಮೇಲೆ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ನಾಯಕರು ಬಂದಿದ್ದಾರೆ ನೀವು ಸಹಿತ ನಮ್ಮ ತಾಲೂಕಿನಲ್ಲಿ ಮೊದಲಿಂದ ವ್ಯವಸ್ಥೆ ಐತಿ ಮೊದಲಿಂದ ವ್ಯವಸ್ಥೆ ಐತಿ ಜಾತ್ಯಾತೀತ ಪಕ್ಷಾತೀತ ಅನ್ನೋದು ನಮ್ಮ ಹುಕ್ಕೇರಿ ತಾಲೂಕಿಗೆ ಸಂಬಂಧನೇ ಇಲ್ಲ ಎಲ್ಲಿ ಕತ್ತಿ ಕುಟುಂಬ ಐ ಪಾಟೀಲ್ ಕುಟುಂಬ ಆಯಿತು ಅಲ್ಲಿ ನಮ್ಮ ಮತದಾರ ಇರ್ತಾರೋ ಅನ್ನೋಂತ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇವತ್ತು ಒಂದು ಮಾತಿಗೆ ನೀವು ಕೊಡ್ರಿ ಎಲ್ಲರೂ ಕೈ ಹತ್ತಿ ಬಸರಗೌಡ ಬಸವನಗೌಡ ಯತ್ನ ಪಾಟೀಲ್ ಅವರು ಬಿಜೆಪಿಗೆ ಬರಬೇಕು ಅಂತ ಒತ್ತಾಯ ನಿಮ್ದು ಐತೋ ಇಲ್ಲೋ ಐತೋ ಇಲ್ಲೋ ಬಸಗೌಡ ಬಸವನಗೌಡ ಪಾಟೀಲ್ ನನ್ನ ಪ್ರಶ್ನೆ ಅಲ್ಲ ನಿಮ್ದು ಪ್ರಶ್ನೆ ಅಲ್ಲ ಜನರ ಪ್ರಶ್ನೆ ಐತಿ ಜನರ ಶಬ್ದಕ್ಕೆ ಇವತ್ತು ಸಹ ನಾನು ಸಣ್ಣವ ನೀವು ಸನ್ನವ ಅದ್ರ ಸಲುವಾಗಿ ಪಕ್ಷ ಆಹ್ವಾನ ಕೊಟ್ರೆ ಪಕ್ಷ ನಿಮ್ಮನ್ನು ಕರಿತಂದ್ರೆ ಇವತ್ತು ದಿವಸ ನೀವು ಬರಬೇಕು ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡುವ ಮುಖಾಂತರ ಉತ್ತರ ಕರ್ನಾಟಕದ ಕಣಸುಗಾರನ ಕನಸನ್ನು ನನಸು ಮಾಡಬೇಕಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಪರವಾಗಿ ನಿಮಗೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ಆ ನಿಟ್ಟಿನಲ್ಲಿ ನಾವು ಎಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಮಯ ತೊಗೊಂಡು ಬಂದಿದ್ದೀರಿ ಇನ್ನು ನನ್ನ ಕಾ ನನ್ನ ಭಾಜನ್ ಮುಗಿದ ನಂತರ ಒಬ್ಬರು ಶ್ರೀಗಳು ಮಾತಾಡ್ತಾರೆ ಒಂದು ಹತ್ತು ನಿಮಿಷ ಕುಂತು ಈಗಾಗಲೇ ಬೆಳಿಗ್ಗೆ ಬಂದವರು ಊಟ ಮಾಡಿದಿರಿ ಹೋಗು ಮುಂದೆ ಮತ್ತೆ ಊಟ ವ್ಯವಸ್ಥೆ ಐತಿ ಮತ್ತೆ ಊಟ ಮಾಡ್ಕೊಂಡು ಹೋಗಕ್ರೆ ಒಂದು ಹತ್ತು ಮಿಟ ಶ್ರೀಗಳದ ಪ್ರವಚವನ್ನು ಮುಗಿದ ನಂತರ ತಾವು ಊಟಕ್ಕೆ ಹೋಗ್ಬೇಕು ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಶೋಭೆ ತಂದಿದ್ದಕ್ಕೆ ಕತ್ತಿ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಎಲ್ಲ ಪತ್ರಿಕಾ ಪತ್ರಕರ್ತರು ಸಹಿತ ಕತ್ತಿ ಕುಟುಂಬದ ಕರೆಗೆ ಹೋಗೋಟು ಬಂದಿದ್ದಾರೆ ಅವ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ ಈಗ ನಾ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ ಶ್ರೀಗಳ ಪ್ರವಾಸ